ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಶರನ್ನವರಾತ್ರಿಯು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗಿದ್ದು ಅಕ್ಟೋಬರ್ ಎರಡರಂದು ಮುಕ್ತಾಯಗೊಳ್ಳುತ್ತದೆ. ನವ ಎಂದರೆ ಒಂಬತ್ತು. ನವರಾತ್ರಿ ಹಬ್ಬದಲ್ಲಿ ಈ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯ ವಿವಿಧ ರೂಪಗಳನ್ನು ಆರಾಧನೆ ಮಾಡಲಾಗುತ್ತದೆ. ಈ ಒಂಬತ್ತು ದಿನಗಳಲ್ಲಿ ಬ್ರಹ್ಮಾಂಡದಲ್ಲಿ ದೇವಿ ತತ್ವ ಜಾಗೃತವಾಗಿರುತ್ತದೆ. ಈ ಸುಸಂದರ್ಭದಲ್ಲಿ ದೇವಿಯನ್ನು ಪೂಜಿಸುವುದರಿಂದ ನಮ್ಮ ಬದುಕಿಗೆ ಹೊಸ ಚೈತನ್ಯ ಬರುತ್ತದೆ. ದುರ್ಗಾ ದೇವಿಯನ್ನು ಒಲಿಸಿಕೊಳ್ಳುವುದು ಬಹಳ ಕಷ್ಟ. ದೇವಿಯನ್ನು ಒಲಿಸಿಕೊಳ್ಳಲು ಭಕ್ತಾದಿಗಳು ನವರಾತ್ರಿಯ ಈ ಸುಸಂದರ್ಭದಲ್ಲಿ ಪೂಜೆ ಪುನಸ್ಕಾರಗಳನ್ನು, ಮಂತ್ರ ಸ್ತೋತ್ರಗಳನ್ನು ಪಠಣ ಮಾಡುತ್ತಾರೆ. ನವರಾತ್ರಿಯ ಈ ಸುಸಂದರ್ಭದಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಅತ್ಯಂತ ಶ್ರೇಷ್ಠವಾದದ್ದು. ಈ ದುರ್ಗಾ ಸಪ್ತಶತಿಯು ದೇವಿ ಒಲುಮೆಗೆ ಪಾತ್ರರಾಗುವುದಕ್ಕೆ ಒಂದು ದಿವ್ಯಾಸ್ತ್ರವೆನಿಸಿಕೊಳ್ಳುತ್ತದೆ. ದುರ್ಗಾ ಸಪ್ತಶತಿ ನಾಲ್ಕು ವೇದಗಳಷ್ಟೇ ಪವಿತ್ರವಾದದ್ದು. ದುರ್ಗಾ ಸಪ್ತಶತಿಯನ್ನು Devi mahatmya ಮತ್ತು ಚಂಡಿಪಾಠ ಎಂದು ಸಹ ಕರೆಯಲಾಗುತ್ತದೆ. ಶಕ್ತಿಶಾಲಿ ಚಂಡಿ ಹೋಮವನ್ನು ನಡೆಸುವಾಗ ದುರ್ಗಾ ಸಪ್ತಶತಿಯ ಶ್ಲೋಕಗಳನ್ನು ಪಠಣ ಮಾಡುವುದು ಕಡ್ಡಾಯವಾಗಿದೆ. ದುರ್ಗಾ ಸಪ್ತಶತಿಯು ಮಾರ್ಕಂಡೇಯ ಪುರಾಣದ ಒಂದು ಭಾಗವಾಗಿದ್ದು, ದುರ್ಗಾ ದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳಲು, ಆಕೆಯ ಶಕ್ತಿಯನ್ನು ಆವಾಹನೆ ಮಾಡಿಕೊಳ್ಳಲು ಹಾಗೂ ಭಕ್ತರ ಜೀವನದಲ್ಲಿ ಅಡೆತಡೆಗಳನ್ನೆಲ್ಲ ನಿವಾರಿಸಿಕೊಳ್ಳಲು ಇದನ್ನು ಪಠಣ ಮಾಡಬೇಕಾಗಿರುತ್ತದೆ. ಅಂದರೆ ಈ ದುರ್ಗಾ ಸಪ್ತಶತಿಯನ್ನು ಮಾರ್ಕಂಡೇಯ ಮಹರ್ಷಿಗಳೇ ರಚನೆ ಮಾಡಿದ್ದಾರೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಏನಿದೆ, ಇದನ್ನು ಪಠಿಸುವಾಗ ನಾವು ಪಾಲಿಸಬೇಕಾಗಿರುವ ನಿಯಮಗಳಾವುವು, ದುರ್ಗಾ ಸಪ್ತಶತಿಯನ್ನು ಪಠಣ ಮಾಡುವುದರಿಂದ ದೊರೆಯುವಂತಹ ಫಲಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ದುರ್ಗಾ ಸಪ್ತಶತಿಯ ವಿವರಣೆ. ಸಪ್ತ ಎಂದರೆ ಏಳು, ಶತಿ ಎಂದರೆ ನೂರು, ಸಪ್ತಶತಿ ಎಂದರೆ ಏಳುನೂರು ಎಂಬ ಅರ್ಥ ಬರುತ್ತದೆ. ಹೆಸರೇ ಸೂಚಿಸುವಂತೆ ದುರ್ಗಾ ಸಪ್ತಶತಿಯಲ್ಲಿ ಏಳುನೂರು ಶ್ಲೋಕಗಳಿವೆ. ಈ ಏಳುನೂರು ಶ್ಲೋಕಗಳನ್ನು ಹದಿಮೂರು ಅಧ್ಯಾಯಗಳಾಗಿ ವಿಂಗಡಿಸಲಾಗಿದೆ. ಈ ದುರ್ಗಾ ಸಪ್ತಶತಿಯಲ್ಲಿ ದೇವಿಯನ್ನು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯರೆಂಬ ಮೂರು ರೂಪಗಳಲ್ಲಿ ವಿಶೇಷವಾಗಿ ವರ್ಣನೆ ಮಾಡಲಾಗಿದೆ. ದೇವಿಯು ಮಧುಕೈಟಭ, ಮಹಿಷಾಸುರ, ಶುಂಭ, ನಿಶುಂಭ, ಚಂಡಮುಂಡ, ರಕ್ತ ಬೀಜಾಸುರರನ್ನೆಲ್ಲ ಈ ತ್ರಿಶಕ್ತಿಯ ರೂಪದಿಂದಲೇ ವಧಿಸಿದ್ದಾರೆ.
ದುರ್ಗಾ ಸಪ್ತಶತಿಯಲ್ಲಿ ದೇವಿ ಮತ್ತು ರಕ್ಕಸರ ನಡುವಿನ ಯುದ್ಧದ ಸನ್ನಿವೇಶಗಳನ್ನು ಬಹಳ ಸೊಗಸಾಗಿ ವರ್ಣಿಸಲಾಗಿದೆ. ದುರ್ಗಾ ಸಪ್ತಶತಿಯ ಮೊದಲ ಅಧ್ಯಾಯದಲ್ಲಿ ತಾಯಿಯು ಮಧು ಮತ್ತು ಕೈಟಭ ಎಂಬ ರಾಕ್ಷಸರನ್ನು ಸಂಹಾರ ಮಾಡುತ್ತಾರೆ. ಎರಡನೆಯ ಅಧ್ಯಾಯದಲ್ಲಿ ದೇವಿಯು ಮಹಿಷಾಸುರನ ಸೈನ್ಯವನ್ನು ಹೇಗೆ ನಾಶಪಡಿಸುತ್ತಾರೆ ಎಂಬುದರ ಬಗ್ಗೆ ಉಲ್ಲೇಖವಿದೆ. ದುರ್ಗಾ ಸಪ್ತಶತಿಯ ಮೂರನೆಯ ಅಧ್ಯಾಯದಲ್ಲಿ ದೇವಿಯು ಮಹಿಷಾಸುರನನ್ನು ಹೇಗೆ ವಧಿಸುತ್ತಾರೆ ಎಂಬ ಬಗ್ಗೆ ವಿಶ್ಲೇಷಿಸಲಾಗಿದೆ. ನಾಲ್ಕನೆಯ ಅಧ್ಯಾಯದಲ್ಲಿ ಮಹಿಷಾಸುರನ ವಧೆ ಮಾಡಿದ ನಂತರ ಉಗ್ರವಾದ ದೇವಿಯನ್ನು ಇಂದ್ರಾದಿ ದೇವತೆಗಳೆಲ್ಲ ಸ್ತುತಿಸಿ ಕೊಂಡಾಡಿ ಶಾಂತಗೊಳಿಸಿದ ಸನ್ನಿವೇಶ ಬರುತ್ತದೆ. ದುರ್ಗಾ ಸಪ್ತಶತಿಯ ಐದನೆಯ ಅಧ್ಯಾಯ ದೂತ ಸಂವಾದ ಎಂಬ ಶೀರ್ಷಿಕೆಯೊಂದಿಗೆ ಬರುತ್ತದೆ. ಈ ಅಧ್ಯಾಯದಲ್ಲಿ ದೂತನೊಬ್ಬ ದೇವಿಯ ಬಳಿ ಆಗಮಿಸಿ ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರು ಜನರಿಗೆಲ್ಲ ನೀಡುತ್ತಿರುವ ಕಿರುಕುಳಗಳ ಬಗ್ಗೆ ವಿಶ್ಲೇಷಿಸುತ್ತಾರೆ. ಆರನೆಯ ಅಧ್ಯಾಯದಲ್ಲಿ ಧೂಮ್ರಲೋಚನ ಎಂಬ ರಾಕ್ಷಸನನ್ನು ದೇವಿ ಸಂಹಾರ ಮಾಡುತ್ತಾರೆ. ಏಳನೆಯ ಅಧ್ಯಾಯದಲ್ಲಿ ಚಂಡಮುಂಡ ಎಂಬ ರಾಕ್ಷಸರನ್ನು ದೇವಿ ಸಂಹರಿಸಿದರೆ, ಎಂಟನೆಯ ಅಧ್ಯಾಯದಲ್ಲಿ ರಕ್ತ ಬೀಜಾಸುರ ಎಂಬ ರಾಕ್ಷಸನನ್ನು ಕೂಡ ಸಂಹಾರ ಮಾಡುತ್ತಾರೆ. ಒಂಬತ್ತು ಮತ್ತು ಹತ್ತನೆಯ ಅಧ್ಯಾಯದಲ್ಲಿ ದೇವಿಯು ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರ ವಧೆ ಮಾಡುತ್ತಾರೆ. ಹನ್ನೊಂದನೆಯ ಅಧ್ಯಾಯದಲ್ಲಿ ರಾಕ್ಷಸರನ್ನೆಲ್ಲ ಸಂಹರಿಸಿದ ನಂತರ ಸಂತಸಗೊಂಡಂತಹ ದೇವಾನುದೇವತೆಗಳು ದೇವಿಯನ್ನು ಶಾಂತಗೊಳಿಸಲು ವಿಧ ವಿಧವಾಗಿ ಸ್ತುತಿಸಿ ಆಕೆಯನ್ನು ಸಂತಸಪಡಿಸುತ್ತಾರೆ. ಇದರಿಂದ ಸಮಾಧಾನಗೊಂಡ ದೇವಿಯು ರಾಕ್ಷಸರನ್ನೆಲ್ಲ ಕೊಲ್ಲಲು ಮತ್ತೆ ಮತ್ತೆ ಈ ಭೂಮಿಯ ಮೇಲೆ ಅವತರಿಸುವುದಾಗಿ ಅಭಯ ನೀಡುತ್ತಾರೆ. ಹನ್ನೆರಡನೆಯ ಅಧ್ಯಾಯದಲ್ಲಿ ದುರ್ಗಾ ಸಪ್ತಶತಿಯ ಪಾರಾಯಣ ಮತ್ತು ಶ್ರವಣದಿಂದ ದೊರೆಯುವಂತಹ ಫಲಗಳ ಬಗ್ಗೆ ಸಾಕ್ಷಾತ್ ದೇವಿಯೇ ಉಲ್ಲೇಖಿಸುತ್ತಾರೆ. ಹದಿಮೂರನೆಯ ಅಧ್ಯಾಯದಲ್ಲಿ ದೇವಿಯು ಸುರತ ರಾಜ ಮತ್ತು ವ್ಯಾಪಾರಿಯೊಬ್ಬನಿಗೆ ಆಶೀರ್ವಾದ ನೀಡುವ ಸನ್ನಿವೇಶವಿದೆ. ದುರ್ಗಾ ಸಪ್ತಶತಿಯ ಪಾರಾಯಣಕ್ಕೂ ಸಹ ಹಲವಾರು ನಿಯಮಾವಳಿಗಳಿವೆ. ದುರ್ಗಾ ಸಪ್ತಶತಿ ಪಠಣ ಮಾಡುವುದಕ್ಕೆ ಇರುವಂತಹ ನಿಯಮಾವಳಿಗಳು. ದುರ್ಗಾ ಸಪ್ತಶತಿಯನ್ನು ಪಠಣ ಮಾಡುವಾಗ ತಪ್ಪು ಉಚ್ಚಾರಣೆ ಮಾಡಬಾರದು. ನುರಿತ ಪಂಡಿತರಿಂದ ಒಮ್ಮೆ ಉಚ್ಚಾರಣೆಯನ್ನು ಕಲಿತುಕೊಂಡು ದೀಕ್ಷೆಯನ್ನು ಪಡೆದು ಅನಂತರ ಪಠಣವನ್ನು ಪ್ರಾರಂಭಿಸಬೇಕು. ದುರ್ಗಾ ಸಪ್ತಶತಿ ಪಾರಾಯಣಕ್ಕೂ ಮೊದಲು ಸ್ನಾನವನ್ನು ಮಾಡಿ ಸ್ವಚ್ಛ ವಸ್ತ್ರಗಳನ್ನು ಧರಿಸಬೇಕು. ದುರ್ಗಾ ಸಪ್ತಶತಿ ಪಠಣಕ್ಕೂ ಮೊದಲು ದೇವಿಯ ಮುಂದೆ ದೀಪವನ್ನು ಹಚ್ಚಿ ದುರ್ಗೆಗೆ ಪ್ರಿಯವಾದಂತಹ ಕೆಂಪು ಹೂಗಳನ್ನು ಅರ್ಪಣೆ ಮಾಡಬೇಕು. ಪಾರಾಯಣ ಪ್ರಾರಂಭವಾಗುವುದಕ್ಕೂ ಮೊದಲು ನಮ್ಮ ಇಷ್ಟಾರ್ಥ ಸಿದ್ಧಿಗೆ ದೇವಿಯನ್ನು ಪೂಜಿಸುವ ಸಂಕಲ್ಪ ಮಾಡಿಕೊಳ್ಳಬೇಕು. ದುರ್ಗಾ ಸಪ್ತಶತಿ ಪಾರಾಯಣಕ್ಕೂ ಮೊದಲು ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೈ ಎಂಬ ನವರ್ಣ ಮಂತ್ರವನ್ನು ಪಠಣ ಮಾಡಬೇಕು. ನವರ್ಣ ಎಂದರೆ ಒಂಬತ್ತು ಅಕ್ಷರಗಳ ಮಹಾಮಂತ್ರ. ಈ ಮಂತ್ರದಲ್ಲಿ ಸರಸ್ವತಿ, ಮಹಾಲಕ್ಷ್ಮಿ ಮತ್ತು ಮಹಾಕಾಳಿಯರ ಬೀಜ ಮಂತ್ರಗಳಿವೆ.
ಹಾಗಾಗಿ ಇದು ದುರ್ಗಾ ಮಾತೆಯ ಎಲ್ಲ ಸ್ತೋತ್ರಗಳನ್ನು ಪಠಣ ಮಾಡುವಾಗ ಮೊದಲು ಪಠಿಸಬೇಕಾಗಿರುವಂತಹ ಮುಖ್ಯ ಮಂತ್ರವಾಗಿದೆ. ಇದಾದ ನಂತರ ಸಪ್ತಶತಿ ಪಠಣವನ್ನು ನಾವು ಪ್ರಾರಂಭ ಮಾಡಬೇಕು. ದುರ್ಗಾ ಸಪ್ತಶತಿಯ ಒಂದರಿಂದ ಹದಿಮೂರನೆಯ ಅಧ್ಯಾಯಗಳನ್ನು ಒಟ್ಟಿಗೆ ಪಠಣ ಮಾಡಿದರೆ ಹೆಚ್ಚು ಫಲ ಪ್ರಾಪ್ತವಾಗುತ್ತದೆ. ಹದಿಮೂರು ಅಧ್ಯಾಯಗಳನ್ನು ಒಟ್ಟಿಗೆ ಪಠಿಸುವುದು ಕಷ್ಟ ಎನ್ನುವವರು ಕ್ರಮಬದ್ಧವಾಗಿ ಏಳು ದಿನಗಳಲ್ಲಿ ಸಪ್ತಶತಿಯ ಪಾರಾಯಣವನ್ನು ಮುಗಿಸಬಹುದು. ಮೊದಲನೆಯ ದಿನ ಒಂದನೆಯ ಅಧ್ಯಾಯ, ಎರಡನೆಯ ದಿನ ಎರಡು ಮತ್ತು ಮೂರನೆಯ ಅಧ್ಯಾಯ, ಮೂರನೆಯ ದಿನ ನಾಲ್ಕನೆಯ ಅಧ್ಯಾಯ, ನಾಲ್ಕನೆಯ ದಿನ ಐದು, ಆರು, ಏಳು ಮತ್ತು ಎಂಟನೆಯ ಅಧ್ಯಾಯ, ಐದನೆಯ ದಿನ ಒಂಬತ್ತು ಮತ್ತು ಹತ್ತನೆಯ ಅಧ್ಯಾಯ, ಆರನೆಯ ದಿನ ಹನ್ನೊಂದನೆಯ ಅಧ್ಯಾಯ ಹಾಗೂ ಏಳನೆಯ ದಿನ ಹನ್ನೆರಡು ಮತ್ತು ಹದಿಮೂರನೆಯ ಅಧ್ಯಾಯಗಳನ್ನು ಪಠಣ ಮಾಡಬಹುದು. ಪಾರಾಯಣ ನಡೆಯುವ ದಿನಗಳಲ್ಲಿ ಕೇವಲ ಸಾತ್ವಿಕ ಆಹಾರವನ್ನು ಸ್ವೀಕರಿಸಬೇಕು. ಪಾರಾಯಣ ಮುಗಿದ ನಂತರ ಗುರುಗಳು, ಅರ್ಚಕರು ಅಥವಾ ಹಿರಿಯರಿಗೆ ತಾಂಬೂಲ ಹಾಗೂ ದಕ್ಷಿಣೆಗಳನ್ನು ಕೊಟ್ಟು ನಮಸ್ಕರಿಸಬೇಕು. ಯಾರಿಗೆ ದುರ್ಗಾ ಸಪ್ತಶತಿಯನ್ನು ಪಠಿಸಲು ಹೆಚ್ಚು ಸಮಯವಿಲ್ಲವೋ ಅವರು ದುರ್ಗಾ ಸಪ್ತಶ್ಲೋಕಿಯನ್ನು ಸಹ ಪಠಣ ಮಾಡಬಹುದು. ಇದರಲ್ಲಿ ಏಳು ಪ್ರಮುಖ ಶ್ಲೋಕಗಳಿದ್ದು ಇವನ್ನು ಪಠಿಸುವುದರಿಂದಲೂ ಸಹ ಸಂಪೂರ್ಣ ದುರ್ಗಾ ಸಪ್ತಶತಿಯ ಪಾರಾಯಣದಿಂದ ದೊರೆಯುವ ಫಲ ದೊರೆಯುತ್ತದೆ. ದುರ್ಗಾ ಸಪ್ತಶತಿ ಪಾರಾಯಣದ ಫಲಗಳು. ದುರ್ಗಾ ಸಪ್ತಶತಿಯು ದುರ್ಗಾದೇವಿಯ ಸ್ತೋತ್ರಗಳಲ್ಲಿಯೇ ಅತಿ ಶಕ್ತಿಶಾಲಿ ಮತ್ತು ಪವಿತ್ರವಾದಂತಹ ಸ್ತೋತ್ರವಾಗಿದೆ. ದುರ್ಗಾ ಸಪ್ತಶತಿ ಪಾರಾಯಣ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷವಿದ್ದಂತೆ. ಧನ ಧಾನ್ಯ ಸುಖ ಸಮೃದ್ಧಿಯ ಜೊತೆಗೆ ನವದುರ್ಗೆಯರ ಆಶೀರ್ವಾದ ಈ ಸ್ತೋತ್ರ ಪಠಣದಿಂದ ಲಭಿಸುತ್ತದೆ. ನಮ್ಮನ್ನು ಕಾಡುವ ಸಕಲ ರೋಗಗಳಿಂದಲೂ ಸಹ ಮುಕ್ತಿ ದೊರೆಯುತ್ತದೆ. ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳು ಮೂಡುತ್ತವೆ. ಮಾನಸಿಕ ಒತ್ತಡಗಳಿದ್ದರೆ ಅವೆಲ್ಲವೂ ಕಡಿಮೆಯಾಗಿ ಏಕಾಗ್ರತೆ ಲಭಿಸುತ್ತದೆ ಮತ್ತು ಬುದ್ಧಿಶಕ್ತಿ ವೃದ್ಧಿಯಾಗುತ್ತದೆ. ಕುಟುಂಬದ ಸದಸ್ಯರ ನಡುವೆ ಪ್ರೀತಿ ವಾತ್ಸಲ್ಯ ವೃದ್ಧಿಯಾಗುತ್ತದೆ. ಕೆಲಸದಲ್ಲಿ ಎದುರಾಗಬಹುದಾದಂತಹ ಅಡೆತಡೆಗಳೆಲ್ಲ ನಿವಾರಣೆಯಾಗಿ ಕೆಲಸಗಳು ಶೀಘ್ರವೇ ಪೂರ್ಣಗೊಳ್ಳುತ್ತವೆ. ಉದ್ಯೋಗದಲ್ಲಿ ಬಡ್ತಿ ದೊರೆಯುತ್ತದೆ. ಅವಿವಾಹಿತರಿಗೆ ಶೀಘ್ರ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ದುಷ್ಟಶಕ್ತಿಗಳ ಪೀಡೆ, ಶತ್ರುಬಾಧೆ, ಮಾಟಮಂತ್ರ, ವಶೀಕರಣಗಳ ಪ್ರಭಾವ ಮತ್ತು ಗ್ರಹ ದೋಷಗಳಿದ್ದಲ್ಲಿ ಅವುಗಳೂ ಸಹ ನಶಿಸಿ ಹೋಗುತ್ತವೆ. ಆತ್ಮೀಯರೇ, ನವರಾತ್ರಿಯ ಈ ಸುಸಂದರ್ಭದಲ್ಲಿ ದುರ್ಗಾ ಸಪ್ತಶತಿಯ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ದುರ್ಗಾದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.